ಹ್ಮ್ ಮತ್ತೊಮ್ಮೆ ಎಲ್ರಿಗೂ welcome back ಅಂತ ಹೇಳ್ತಾ ಬನ್ನಿ ಇವತ್ತಿನ ಮತ್ತೊಂದು ವಿಡಿಯೋನ ಶುರು ಮಾಡೋಣ. ಏನಪ್ಪಾ ವಿಷಯ ಅಂತಂದ್ರೆ ಬಿಗ್ ಬಾಸ್ ಎಪಿಸೋಡ್ ನ ಎರಡನೇ ಪ್ರೋಮೋನ ಬಿಟ್ಟಿದ್ದಾರೆ. ವಾವ್, ಕ್ರೇಜಿ ಆಗಿದೆ ಇದಂತೂ. <laughs> ಸೊ ಬನ್ನಿ ನೋಡ್ಕೊ ಬರೋಣ ಹೇಗಿದೆ ಅಂತ. ಸೊ ತುಂಬಾ ಲೇಟ್ ಆಯ್ತು ವಿಡಿಯೋ ಮಾಡೋದು.
ಫಸ್ಟ್ ನಾಮಿನೇಟ್ ಮಾಡ್ತಾ ಇರೋದು.
ಸೊ ಈ ಪ್ರೋಮೋ ನೋಡಿದ್ಮೇಲೆ ಒಂದು ಏನು ಕ್ಲಾರಿಟಿ ಸಿಗ್ತಾ ಇಲ್ಲ. ಇದೆಲ್ಲ ಮಾತುಗಳು ಯಾವಾಗ ಬಂತು, ಯಾವಾಗ ಮಾತಾಡಿದ್ದಾರೆ, ಈ ತರ ಒಂದು ಕಾನ್ವರ್ಸೇಷನ್ ಯಾವಾಗ ನಡೆದಿದೆ ಅನ್ನೋದು ನಮ್ಗೆ ಕ್ಲಾರಿಟಿ ಇಲ್ಲ. ಸೊ ನೋಡ್ಬೇಕು, ಎಪಿಸೋಡ್ ನ ನೋಡಿ ಮಾತಾಡ್ಬೇಕಾಗತ್ತೆ. ಈ ಪ್ರೋಮೋ ನೋಡೋದ್ರಲ್ಲಿ ಎಷ್ಟು ಮಜಾ ಇದೆ ಅಂದ್ರೆ ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದಿರೋ ಕಮೆಂಟ್ಸ್ ನ ನೋಡಿದಾಗ ಇನ್ನೂ ಮಜಾ ಸಿಗುತ್ತೆ. ಸೊ ಬನ್ನಿ ಕೆಲವೊಂದಷ್ಟು ಕಮೆಂಟ್ ಗಳನ್ನ ಓದೋಣ. ಬಕೆಟ್ ಗ್ಯಾಂಗ್ಗೆ ಹೊಸ ಸೇರ್ಪಡೆ ಅನ್ಸುತ್ತೆ ರಕ್ಷಿತಾ. ಸೊ ಇವಾಗಂತೂ ಅವ್ರ ಬಗ್ಗೆ ಆ, ತುಂಬಾ ಹೇಟ್ ಶುರು ಆಗ್ತಾ ಇದೆ. ಏನೋ ಏನೋ ರಕ್ಷಿತಾ ಅವ್ರ ಬಗ್ಗೆ ಒಂದ್ ನೆಗೆಟಿವ್ ತುಂಬಾನೇ ಸ್ಪ್ರೆಡ್ ಆಗ್ತಾ ಇದೆ. ಯಾಕಂದ್ರೆ ಗಿಲ್ಲಿನ ಎದುರಾಕೊಂತ ಇದ್ದಾಳೆ ಅನ್ಬಿಟ್ಟು. ಸೊ ಯಾರೆಲ್ಲ ರಕ್ಷಿತನ ನಂಬಿ ಅಯ್ಯೋ ಅವಳು ಪಾಪ ಹಂಗೆ ಹಿಂಗೆ ಅಂತ ತುಂಬಾನೇ ಅವಳನ್ನ ಮೇಲಕ್ಕೇರ್ಸಿದ್ರೆ ಅವ್ರಿಗೆಲ್ಲ ಗೊತ್ತಾಗ್ತಾ ಇದೆ ಅನ್ಸುತ್ತೆ. ಬಟ್ ಅಶ್ವಿನಿ ಅವ್ರನ್ನ ನಂಬಿಡ್ಬೋದು, ಬಟ್ ಈ ರಕ್ಷಿತನಂತೂ ಯಾವ್ದೇ ಕಾರಣಕ್ಕೂ ನಂಬಕ್ಕಾಗಲ್ಲ. ಯಾರೇನೇ ಮಾಡಿದ್ರು ನಮ್ಮ ಸಪೋರ್ಟ್ ನಮ್ಮ ಸಪೋರ್ಟ್ ಯಾವಾಗ್ಲೂ ಒನ್ ಅಂಡ್ ಓನ್ಲಿ ಗಿಲ್ಲಿಗೆ. ಸೊ ಈ ಒಂದು ಕಮೆಂಟ್ಗೆ ಏಳ್ ಸಾವಿರದ ನೂರು ಚಿಲ್ಲರೆ ಲೈಕ್ಸ್ ಬಂದಿದೆ. ಅಂಡ್ ರಕ್ಷಿತಾ ಎರಡು ತಲೆ ನಾಗರಾವು ಅನ್ನೋರು ಲೈಕ್ ಮಾಡಿ. ಏನಕ್ಕೆ ನಂಬಕ್ಕಾಗಲ್ಲ ಅಂದ್ರೆ, ಮತ್ತೆ ಇನ್ನೂ ಒಂದಿದೆ, ಆ ಇದು ಕಳ್ರ ಕಳ್ರ ನಂಬುದು ಕುಳ್ರ ನಂಬಾರ್ದು. ವಾವ್, ಒಂದೊಂದ್ ಕಮೆಂಟ್ ಗಳಂತೂ ಸಖತ್ತಾಗಿರುತ್ತೆ. ನನ್ಗೆ ಇವಾಗ ನನ್ಗೆ ಇವಾಗ ಮಜಾ ಸಿಗ್ತಾ ಇದೆ ಅನ್ಬೋದು ಈ ಒಂದು ಬಿಗ್ ಬಾಸ್ ರಿವ್ಯೂ ಮಾಡಕ್ಕೆ. ಯಾಕಂದ್ರೆ ಇಷ್ಟು ದಿನ ಬರೀ ಅಶ್ವಿನಿ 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 ಅನ್ಬಿಟ್ಟು ಬರೀ ಅವ್ರ ಬಗ್ಗೆನೇ ನೆಗೆಟಿವ್ ಮಾತಾಡ್ತಿದ್ರು. ಇವಾಗ ಗೊತ್ತಾಗ್ತಾ ಇದೆ ಯಾರ್ಯಾರು ಹೆಂಗ್ ಹೆಂಗೆ ಅಂತ ಅನ್ಬಿಟ್ಟು. ಈ ವಾರ ರಕ್ಷಿತಾ ಹೋಗ್ಬೇಕು ಅನ್ನೋರು ಲೈಕ್ ಮಾಡಿ ಅಂತ. ಅಯ್ಯೋ ರಕ್ಷಿತಾ, ನಿನ್ನ ಬುದ್ಧಿ ಇವತ್ತು ಕರ್ನಾಟಕಕ್ಕೆ ಗೊತ್ತಾಯ್ತು. ಆಂಕರಿಂಗ್ ಅಷ್ಟೇ ಅಲ್ಲ, ಇಡೀ ಬಿಗ್ ಬಾಸ್ ನಡೀತಿರೋದೇ ಗಿಲ್ಲಿಯಿಂದ, ನಾನ್ ನಿಮ್ಮಿಂದ ಅಲ್ಲ ತಿಳ್ಕೊಳ್ಳಿ ಅಂತೆ. ಬಟ್ ಏನೇ ಆಗ್ಲಿ ಎಲ್ರು ಕಾಂಟ್ರಿಬ್ಯೂಷನ್ ಇದೆ, ಬರೀ ಗಿಲ್ಲಿ ಒಬ್ರಿಂದಾನೇ ಅಂತಲ್ಲ, ಎಲ್ರು ಕಾಂಟ್ರಿಬ್ಯೂಷನ್ ಇದೆ. ರಕ್ಷಿತಾ ಯಾಕೋ ತಪ್ಪು ದಾರಿ ತುಳಿತಿದ್ದಾಳೆ ಅಂತ ಫುಲ್ ಏನು ಕಮೆಂಟ್ಸ್ ಅಲ್ಲಿ ಫುಲ್ ಬರೀ ನೆಗೆಟಿವ್ ಆಗೇ ಇದೆ ರಕ್ಷಿತಾ ಬಗ್ಗೆ. ಸೊ ಹೆಂಗೆ ಒಂದೊಂದು ಒಂದೊಂದು ಮಾತುಗಳು ಒಂದೊಂದು ಆ ಇನ್ಸಿಡೆಂಟ್ಗಳು ಎಷ್ಟು ಒಬ್ಬ ಮನುಷ್ಯನ ಮೇಲೆ ಪರಿಣಾಮ ಬೀರುತ್ತೆ ಅಂತ ಇದ್ರಿಂದ ನಾವು ತಿಳ್ಕೊಬೋದು. ಇಷ್ಟು ದಿನ ರಕ್ಷಿತಾ ಗಿಲ್ಲಿ ರಕ್ಷಿತಾ ಗಿಲ್ಲಿ ಅಂತಿದ್ದವ್ರು ಇವಾಗ ಅವಳನ್ನೇ ಅಪೋಸಿಟ್ ಮಾಡ್ತಾ ಇದಾರೆ. ಇಷ್ಟೇ, ಯಾರನ್ನ ಬೇಕಾದ್ರೂ ಮೇಲೆ ಎತ್ತಿಸ್ಬೋದು ನಮ್ ಜನಗಳು, ಯಾರನ್ನ ಬೇಕಾದ್ರೂ ಕೆಳಗಡೆ ದಬಾರ್ ಅಂತ ಎತ್ತಾಕ್ಬಿಡ್ಬೋದು. ಆ ಎಲ್ಲ ಅವ್ರಗಳ ಕೈಲೇ ಇರುತ್ತೆ. ಸೊ ಇವಾಗ ಬರೀ ಪ್ರೋಮೋ ನೋಡಿದ ತಕ್ಷಣ ರಕ್ಷಿತನ್ ಮೇಲೂ ನೆಗೆಟಿವ್ ಆಗಿ ಮಾತಾಡೋದು ತಪ್ಪಾಗುತ್ತೆ. ಯಾಕಂದ್ರೆ ಅಲ್ಲಿ ಎರಡು ಆಪ್ಷನ್ಸ್ ಇರುತ್ತೆ. ಏನು ನಾಮಿನೇಷನ್ಗೆ ಇಬ್ರನ್ನ ತಗೋಬೇಕಾಗಿರುತ್ತೆ. ಫಸ್ಟ್ ಒನ್ ಏನು ಗಿಲ್ಲಿನ ತಗೊಂಡಿದ್ದಾರೆ ಸರಿ, ಬಟ್ ಏನ್ ರೀಸನ್ ಕೊಟ್ಟಿದ್ದಾರೆ ಅಂತ ಅಷ್ಟು ಕ್ಲಾರಿಟಿ ನಮ್ಗಿಲ್ಲ. ಅಂಡ್ ಮಾತಾಡ್ತಿದ್ದಾರೆ, ಬಟ್ ಅವ್ರು ಯಾವ ಯಾರ್ ಗಿಲ್ಲಿ ಬಗ್ಗೆನೇ ಮಾತಾಡ್ತಿದಾರ ಅನ್ನುವಂಥದ್ದು ಕ್ಲಾರಿಟಿ ನಮ್ಗಿಲ್ಲ. ಜಸ್ಟ್ ನಮ್ನ ಆ, ಏನು ಸ್ವಲ್ಪ ಕನ್ಫ್ಯೂಸ್ ಮಾಡೋದಕ್ಕೆ ಅಥವಾ ಫುಲ್ ಪ್ರೋಮೋ ಹೈಲೈಟ್ ಆಗೋದಕ್ಕೆ, ಟಿ ಆರ್ ಪಿ ಹೋಗೋದಕ್ಕೆ ಈ ರೀತಿ ಸ್ಟ್ರಾಟಜಿ ಯೂಸ್ ಮಾಡಿರ್ಬೋದು ಬಿಗ್ ಬಾಸ್ ಅವರು, ಎಡಿಟರ್ಗಳು. ಸೊ ಕಾದು ನೋಡೋಣ ಹೇಗಿದೆ ಎಪಿಸೋಡ್ ಅಂತ ಅನ್ಬಿಟ್ಟು. ಅಂಡ್ ಇಲ್ಲಿ ಗಿಲ್ಲಿ ಎಷ್ಟೇ ತಮಾಷೆ ಮಾಡಿದ್ರು ಏನಂದ್ರೆ ಅವ್ರ ಬಗ್ಗೆ ಮಾತಾಡ್ಲಿ, ಅತಿಯಾಗಿ ಯಾವ್ದೇ ತಮಾಷೆ ಆದ್ರೂನು ಆ ತಪ್ಪಾಗತ್ತೆ. ಈಗ ಒಬ್ರು ಒಬ್ರು ಕೆಲ್ಸದ ಬಗ್ಗೆ, ಒಬ್ರು ವೃತ್ತಿ ಬಗ್ಗೆ ಮಾತಾಡೋದು ತುಂಬಾನೇ ತಪ್ಪಾಗತ್ತೆ. ಗಿಲ್ಲಿನೂ ಕೂಡ ಕಾಮಿಡಿ ಮಾಡ್ಕೊಂಡು ಒಂದು ಶೋಗಳಲ್ಲಿ ನಡ್ಸ್ಕೊಂಡ್ ಬಂದಿರೋದ್ರಿಂದನೇ ಇಲ್ಲಿ ಇವಾಗ ಬಿಗ್ ಬಾಸ್ ಮನೆಗ್ ಬಂದಿರೋದು. ಅದೇ ರೀತಿ ಅಲ್ಲಿರುವಂತ ಎಲ್ಲರೂ ಕೂಡ ಅವ್ರವ್ರದೇ ಆದಂತ ಒಂದಷ್ಟು ಹೆಸರನ್ನ ಮಾಡ್ಕೊಂಡೇ ಬಂದಿರೋದು. ಎಲ್ಲ ಒಂದೇ ಸಲ ಮೇಲೆ ಸಿಗ್ಬೇಕು ಅಂತಲ್ಲ, ಚಿಕ್ಕದಾಗಿ ಒಂದೊಂದ್ ಮೆಟ್ಲು ಹತ್ಕೊಂಡೇ ಬಂದೇನೆ ಇಷ್ಟು ಒಂದಷ್ಟು ಹೆಸರನ್ನ ಗಳಿಸಿರೋದು. ನಾನು ಏನ್ ಹೇಳ್ತಾ ಇದೀನಿ ಅಂತ ಅರ್ಥ ಆಗಿರುತ್ತೆ ಅನ್ಕೋತೀನಿ. ಸೊ ಈ ರೀತಿಯಾಗಿ ಯಾವ್ದೇ ಪ್ರತಿಯೊಂದು ಮೆಟ್ಲು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದನ್ನ ಗಿಲ್ಲಿ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು. ಬಟ್ ಅದನ್ನ ಅವ್ನ ಅರ್ಥ ಮಾಡ್ಕೊಳ್ದೆ ಸುಮ್ನೆ ಬಾಯಿಗೆ ಬಂದಂಗೆ ಯಾರ್ ಬೇಕಾದ್ರೂ ಮಾತಾಡ್ಬಿಡೋದು ಅದು ಇದು, ಅದೊಂದು ಬಿಟ್ರೆ ಇನ್ ಎಲ್ಲಾ ತರನು ಗಿಲ್ಲಿ ಸರಿ. ಬಟ್ ಅದೊಂಚೂರ್ ಕರೆಕ್ಷನ್ ಮಾಡ್ಕೊಬಿಟ್ರೆ ಆ ಇನ್ನೇನಿಲ್ಲ, ಅವ್ನು ಏನೇ ಮಾಡಿದ್ರು ಎಲ್ಲಿ ಎಲ್ರಿಗೂ ಸರಿನೇ. ಬಟ್ ಅದೊಂಚೂರ್ ಅದು ಸ್ವಲ್ಪ ಅವನು ಬದ್ಲಾಗಿದ್ರೆ ಬದ್ಲಾಗ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಸೊ ಇವತ್ತಿನ ಪ್ರೋಮೋ ಅಂತೂ ತುಂಬಾನೇ ಚೆನ್ನಾಗಿದೆ ಅಂಡ್ ತುಂಬಾನೇ ಕನ್ಫ್ಯೂಸಿಂಗ್ ಆಗು ಕನ್ಫ್ಯೂಸ್ ಆಗು ಇದೆ. ಸೊ ಎಪಿಸೋಡ್ ನ ನೋಡಿ ನಿರ್ಧಾರ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಸಿಗುವ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.